ಉದ್ಘಾಟನಾ.
ವಿವೇಕಾನಂದರವರು ಅನ್ನೋದನ್ನ ನಾವು ಇಷ್ಟರ ಮೇಲೆ ತಿಳ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ನಂತರ ಒಂದು ವಿಷಯದಲ್ಲಿ ಈ ರೀತಿ ಗುಡುಗಿದ್ದಾರೆ: "The whole world is in the need of light and India alone has the light." ಮನುಷ್ಯನ ಜೀವನ, ಅದರ ಗುರಿ, ಅದರ ಜ್ಞಾನತೆ ಇತ್ಯಾದಿ ಪ್ರಮುಖ ವಿಷಯಗಳ ಬಗ್ಗೆ ಭಾರತ ಬುದ್ಧ ಪೂರ್ವ ಯುಗಗಳಿಂದಲೂ ಜಗತ್ತಿಗೆ ಬೆಳಕನ್ನು ನೀಡುತ್ತಲೇ ಬಂದಿದೆ.
ಮನೆಯಲ್ಲಿ ಹಾಕಿದಂಥ ಫೋಟೋ ತೋರಿಸ್ತಾರೆ. ಅಮ್ಮ, ದಿನ ನೀವು ಪೂಜೆ ಮಾಡ್ತೀರಾ, ಗೌರವಿಸ್ತೀರಾ, ನೀವು ಪೂಜಿಸುವ ಕೃಷ್ಣ ಇಲ್ಲಿ ಕುರುಕ್ಷೇತ್ರದಲ್ಲಿ ಟಾಂಗ ಹೊಡಿತಾ ಇದ್ವ, ಗಾಬರಿ ಆದ್ರು. ಅಯ್ಯಪ್ಪ, ಇದು ಸಾರಥ್ಯ ಸಾರಥಿ ನೋಡ್ರಿ, ಬಾಲ್ಯದಲ್ಲಿ ಇದ್ದಾಗ ಹಿಂದೂ ಧರ್ಮದ ಸಾರಥ್ಯವನ್ನು ವಹಿಸಬೇಕು ಅನ್ನುವಂಥದ್ದು ಆ ಬಾಲಕನಲ್ಲಿ ಇತ್ತು ಅಂತನ್ನುವಂಥದ್ದನ್ನು ನಾವು ಅರ್ಥೈಸಬೇಕೇ ಹೊರತು ಇದರ ಉದಾಹರಣೆ ಕೃಷ್ಣನೂ ಒಬ್ಬ ಸಾರಥಿ ಅಂತ ಮಹಾನ್ ಕೃಷ್ಣ ಜಗತ್ತ ನಿಯಾಮಕ ಕುರುಕ್ಷೇತ್ರ ಯುದ್ಧದಲ್ಲಿ ತಗೊಂಡ್ಕೊಂಡಂಥ ಡಿಸಿಷನ್ ಅಂದ್ರೆ ಸಾರಥ್ಯ ವಹಿಸುವಂಥದ್ದು. ಹಾಗೇನೆ ವಿವೇಕಾನಂದರು ಮುಂದೆ ಒಂದು ದಿವಸ ಇಡೀ ಹಿಂದೂ ಧರ್ಮದ
ಈಗಾಗಲೇ ಹೇಳಿದ್ದಾರೆ. ಇವತ್ತು ಸಾವಿತ್ರಿಬಾಯಿ ಫುಲೆ ಮತ್ತು ಸ್ವಾಮಿ ವಿವೇಕಾನಂದರ ಎರಡೂ ವಿಚಾರ ಸಂಕಿರಣಗಳನ್ನು ಒಂದೇ ವೇದಿಕೆಯಲ್ಲಿ ಇವತ್ತು ಆಗಿರ್ತಕ್ಕಂಥದ್ದು ಕೂಡ ಒಂದು ಒಳ್ಳೆಯದೇ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಭಾವಿಸ್ತೇನೆ. ಸಮಯ ಬಹಳ ಆಗಿದ್ದರಿಂದ ನನಗೆ ಮಾತನಾಡಲಿಕ್ಕೆ ಯಾಕೋ ಸ್ವಲ್ಪ ಕಡಿಮೆ ಮಾತಾಡಬೇಕು ಅಂತ ಅನಿಸ್ತದೆ. ಅದಕ್ಕೊಂದು ಇದರಲ್ಲಿ ಬರ್ತದೆ ಹಳಗನ್ನಡದಲ್ಲಿ, ಕದಡಿದ ಸಲಿಲಂ ತೆಳುವಂ ತನ್ನಿಂ ತಾನೇ ತಿಳಿದ ದಶವದನಂಗ ವೈರಾಗ್ಯದೋಡು ಕುಂತಿ. ಕರ್ಣನಿಗೆ ಕುಂತಿ ಹೇಳ್ತಾಳೆ, ಹೋದ ಬಾಣವನ್ನು ಮರಳಿ ತೊಡದಿರು ಅಂತೇಳಿ. ಹಾಗೆ ನಮ್ಮ ಹಾಸಿಂಪುರ ವಾಲಿಕರವರು ಬಿಟ್ಟ ಬಾಣವನ್ನು ಮರಳಿ ನೀ ತಗೋಬೇಡ, ಬಿಟ್ಟೇ ಬಿಡು ಅಂತೇಳಿ. ಅದಕ್ಕಾಗಿ ಒಂದು ಯಾವುದೇ ಒಂದು ಕಾರ್ಯಕ್ರಮವನ್ನು ಮಾಡಿದ್ರು ಕೂಡ ಬಹಳ ರಸವತ್ತಾಗಿ ಅರ್ಥಪೂರ್ಣವಾಗಿ ಮಾಡತಕ್ಕಂಥದ್ದು ಕೂಡ ಈ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಈ ತನ್ನದೇ ಆದಂಥ ಒಂದು ಮುಂಚೂಣಿಯಲ್ಲಿ ಮುನ್ನಡೀತಾ ಇರತಕ್ಕಂಥದ್ದು ಕೂಡ ನನಗೆ ಸಂತೋಷ ತಂದಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ. ಇಷ್ಟು ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಯಾವ ರೀತಿ ಸಾಗಿಸ್ಬೇಕು, ಛಲ ಯಾವ ರೀತಿ ಇರಬೇಕು, ಯಾವ ರೀತಿ ಹಠ ಇರಬೇಕು, ನಮ್ಮ ರಕ್ತ ಯಾವುದಕ್ಕಾಗಿ ನಾವು ಉಪಯೋಗಿಸ್ಬೇಕು ಅನ್ನೋದು ಬಹಳ ವಿವರವಾಗಿ ಅವ್ರು ಹೇಳಿದ್ದಾರೆ. ಅಲ್ಲದೆ ಇವರು ಯುವ ಸಮೂಹದ ಸ್ಫೂರ್ತಿ ಸೆಳೆಯಾಗಿದ್ದರು. ಯಾಕಂದ್ರೆ ಯುವಕರಿಗಾಗಿ ಬಹಳ ಸೆಳೆಯರು. ಯುವಕರಿಂದೇ ದೇಶ ಮತ್ತು ಪ್ರಪಂಚ ನಡೀತದೆ. ಅದಕ್ಕೆ ಯುವಕರಿಗಾಗಿ ಬಹಳ ಸೆಳೆ ಮತ್ತು ಅಪ್ಪಟ ದೇಶ ಪ್ರೇಮ ಉಳ್ಳವರು, ಅಷ್ಟೇ ಭಾಷಾ ಪ್ರೇಮ, ಧರ್ಮದ ಪ್ರೇಮ ಉಳ್ಳವರು. ಅಂತೆಯೇ ಇವರು ನಮ್ಮ ಕುಲಕರ್ಣಿ ಹೇಳಿದಾಗೆ ಚಿಕಾಗೋದಲ್ಲಿ ಭಾಷಣ ಮಾಡುವಾಗ ಸಹಿತ ಅವರು ಧರ್ಮದ ಬಗ್ಗೆ, ದೇಶದ ಬಗ್ಗೆ ಬಹಳ ಒಂದು ಪ್ರೀತಿಯಿಂದ, ಹೆಮ್ಮೆಯಿಂದ ಮಾತನಾಡೋದು ಸಾಕಷ್ಟು ಉದಾಹರಣೆಗಳವು. ಅದಕ್ಕೆ ಇಂಥ ವ್ಯಕ್ತಿಗಳು.
ಭಾರತದ ಇತಿಹಾಸಕ್ಕೆ ಕೊಡಮಾಡಿದ ಇಂಥ ಮಹಾನುಭಾವರ ಜೀವನ ಚರಿತ್ರೆ ಸ್ಪಷ್ಟ ಚಿತ್ರೀಕರಣ ನಮಗೆ ಮೂಡಿ ಬರ್ತಾ ಇದೆ. ಭರತಖಂಡದ ಪುಣ್ಯಭೂಮಿ ತನ್ನ ಮಡಿಲಲ್ಲಿ ಅನೇಕ ವೀರರನ್ನ, ಧೀರರನ್ನ, ಶೂರರನ್ನ, ಸ್ವಾತಂತ್ರ್ಯ ಯೋಧರನ್ನ ಜನ್ಮ ತಾಳಿದೆ. ಧರ್ಮ ದಾರ್ಶನಿಕರನ್ನ ಕೂಡ ಧರ್ಮ ತಾಳಿದೆ. ಆ ಎಲ್ಲ ಮಹಾನುಭಾವರ ಜೊತೆಗೆ ತಮ್ಮನ್ನು ಗುರುತಿಸಿಕೊಂಡಂತ ಸ್ವಾಮಿ ವಿವೇಕಾನಂದ ತಮ್ಮ ಗುರು ಪರಮಹಂಸರನ್ನ ಮೀರಿ ಭಾರತಕ್ಕೆ ಅಷ್ಟೇ ಅಲ್ಲ, ಜಾಗತಿಕ ಮಟ್ಟದಲ್ಲಿ ಕೂಡ ನಾವು ಮನುಷ್ಯರು, ನಾವೆಲ್ಲರೂ ಒಂದು. ಅಮೆರಿಕದ ಚಿಕಾಗೋದಲ್ಲಿ ಇವರು ಒಂದು ಉಪನ್ಯಾಸವನ್ನು ನೀಡತಕ್ಕಂಥ ಸಂದರ್ಭದಲ್ಲಿ ಆ ಅಮೆರಿಕದ ಎಲ್ಲ ಜನಾಂಗಕ್ಕೆ ಯಾವ ಸಂಬಂಧವನ್ನು ಇಟ್ಟುಕೊಂಡು ಮಾತಾಡ್ತಾರೆ, ಇದು ವಿಶ್ವಕ್ಕೆ ಗೊತ್ತಿದೆ. ನನ್ನ ಸಹೋದರ ಸಹೋದರಿಯರೇ, ಆ ಮಾತನ್ನು ಕೇಳಿ ಈಗಾದರೂ ಕೂಡ ಜಾಗತಿಕ ಮಟ್ಟದಲ್ಲಿ ಒಬ್ಬ ಶಾಂತಿ ದೂತ ಭಾರತಕ್ಕೆ ಅಷ್ಟೇ ಅಲ್ಲ, ಜಾಗತಿಕ ಮಟ್ಟದಲ್ಲಿ ತಮ್ಮನ್ನು ಗುರುತಿಸಿಕೊಳ್ಳೋಣ ಅಂತ ನಾವು ಇದು ಮಾಡಬಹುದು. ಸಾಕಷ್ಟು ವೇಳೆ ಕಾರಣ ಎರಡೇ ಉಪದೇಶಗಳು. ಸ್ವಾಮಿ ವಿವೇಕಾನಂದ ಹೇಳ್ತಾರೆ, strength is life, weakness is death. ಪ್ರತಿ ಸಾಧನೆಗೆ ಸದೃಢಕಾಯ ಶರೀರವೇ ಬೇಕು. ಸಾಕಷ್ಟು ವೇಳೆ ಧರ್ಮ ಭಕ್ತಿಯಲ್ಲಿ ನಾವು ಸುಮಾರು ಗಂಟೆಗಳ ನಾವು ತಲ್ಲೀನರಾದಾಗ ನಮಗೆ ಮೋಕ್ಷ ಸಿಗಲಿಕ್ಕೆ ಸಾಧ್ಯ. ಅದೇ ರೀತಿ ಸದೃಢಕಾಯ ಶರೀರದ ಬಗ್ಗೆ ಅವರು ಕೂಡ ಮಾಡಿದ್ದು, strength is life, weakness is death. ಇನ್ನೊಂದು ಉಪದೇಶದಲ್ಲಿ ಅವರು ಹೇಳ್ತಾರೆ.
ಕೌಶಲ್ಯ ಯಾರಿಗಿದ್ರೆ ಮತ್ತಾರಿಗಿಲ್ಲ, ಅದು ಅಧ್ಯಕ್ಷರಾಗಿರ್ತಕ್ಕಂಥ ಆನಂದ ಕುಲಕರ್ಣಿ ಅವರಿಗೆ ಅಂತಂತ ಈ ಸಂದರ್ಭದಲ್ಲಿ ಹೇಳ್ತಾ ಅವರಿಗೆ ತ್ರಿವಳಿ ಘಟಕದಿಂದ ತಮ್ಮೆಲ್ಲರ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಅದರಂತೆ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ವಿಜಯಪುರ ಪರಿಶಿಷ್ಟ ಪಂಗಡ.